ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತ ದೇಶ ಬ್ರಿಟಿಷರ ದಾಸ್ಯದ ಸಂಕೋಲೆಗಳಿಂದ ಮುಕ್ತಗೊಂಡು ಸ್ವಾತಂತ್ರ್ಯ ಗಳಿಸಿದ ದಿನ ಇವತ್ತು. ಆನಂದಪುರದಲ್ಲಿ ಅದ್ದೂರಿಯಾಗಿ ನಡೆದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆ. ನಾಡ ಕಚೇರಿ ಆನಂದಪುರ ಹಾಗೂ ಆನಂದಪುರ, ಆಚಾಪುರ, ಗೌತಮಪುರ, ಯಡೇಹಳ್ಳಿ ಮತ್ತು ಹೊಸೂರಿನ ಗ್ರಾಮ ಪಂಚಾಯಿತಿಗಳಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಧ್ವಜಾರೋಹಣದ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದರು. ಕರ್ನಾಟಕ ಪಬ್ಲಿಕ್ ಶಾಲೆ, ಶಿವಪ್ಪ ನಾಯಕ ಹಾಗೂ ಜೈ ಕರ್ನಾಟಕ ಆಟೋ ಚಾಲಕ ಮತ್ತು ಮಾಲಕರ ಸಂಘ, ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ, ಪೊಲೀಸ್ ಇಲಾಖೆ, ಮಸೀದಿಗಳು, ಯಡಳ್ಳಿಯ ಚರ್ಚು, ರೈಲ್ವೆ ಸ್ಟೇಷನ್, ಬ್ಯಾಂಕುಗಳು, ಸರ್ಕಾರಿ ಮತ್ತು ಖಾಸಗಿ ಶಾಲಾ ವಿದ್ಯಾರ್ಥಿಗಳು ಧ್ವಜಾರೋಹಣದೊಂದಿಗೆ ಸ್ವಾತಂತ್ರ್ಯೋತ್ಸವ ಸಂಭ್ರಮದಿಂದ ಆಚರಿಸಿದರು. ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ರವರು ಧ್ವಜಾರೋಹಣ ಮಾಡಿದ ನಂತರ ಸಾರ್ವಜನಿಕರನ್ನುದ್ದೇಶಿಸಿ ಮಾತನಾಡಿದರು.
ಹಾರಲಿ ಹಾರಲಿ ಎತ್ತರೆತ್ತರಕ್ಕೆ ಹಾರಲಿ ನಮ್ಮ ತ್ರಿವರ್ಣ ಧ್ವಜ. ದೇಶದ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹಾತ್ಮರು ಜೀವ ತೆತ್ತು ಹುತಾತ್ಮರಾದರು. ಜಾತಿ, ಮತ, ಭೇದ ಭಾವ ಎಲ್ಲ ಮರೆತು ಎಲ್ಲರನ್ನು ಎಲ್ಲರೂ ಒಕ್ಕೊರಲಿಂದ ಹೇಳೋಣ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನೆರೆದಿರುವ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರೇ, ಎಲ್ಲ ನನ್ನ ನೆಚ್ಚಿನ ಸದಸ್ಯರೇ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎಲ್ಲ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸ್ವತಂತ್ರದ ಬಗ್ಗೆ ಜಾಸ್ತಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಅತಿ ದೊಡ್ಡ ವಿಶಾಲವಾದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಹೊಂದಿರುವ ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಎಲ್ಲ ಜನಾಂಗ, ಎಲ್ಲ ಧರ್ಮ, ಎಲ್ಲ ಜಾತಿಯ ಜನಾಂಗರಿರ್ತಾರೆ. ಆದ್ರೆ ಪ್ರತಿಯೊಬ್ಬರು ಅವರವ್ರ ಏರಿಯಾಕ್ಕೆ ತಕ್ಕ ಹಾಗೆ, ಅಂದ್ರೆ ಅವರ ರಾಜ್ಯಕ್ಕೆ ತಕ್ಕ ಹಾಗೆ ಹಬ್ಬ ಹರಿದಿನಗಳಾಗ್ಲಿ ಯಾವುದೇ ಆ, ಸಂಭ್ರಮಗಳಲ್ಲಿ ಆಚರಣೆ ಮಾಡ್ತಾರೆ. ವಿಶ್ವದಾದ್ಯಂತ ಎಲ್ಲಿ ಭಾರತೀಯರಿರ್ತಾರೋ, ದೇಶದಾದ್ಯಂತ ಎಲ್ಲಿ ಭಾರತೀಯರಿರ್ತಾರೋ ಪ್ರತಿಯೊಬ್ಬರು ಆಚರಣೆ ಮಾಡುವ ಒಂದೇ ರಾಷ್ಟ್ರ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ. ಒಂದೇ ವಾಕ್ಯ, ಬೋಲೋ ಭಾರತ್ ಮಾತಾ ಕಿ ಜೈ ಹಿಂದ್.